ವರ್ಷ ಬಂಗಾರದ ಕೋಡನ್ಸನ್ನ ಹಾಕೊಂಡು ಹೋಗ್ತಾರ ಅಂತ ಹೇಳಿ ಕೇಳ್ಪಟ್ಟಿವಿ ನಾವು.
ಹೌದ್ರಿ, ಪ್ರತಿ ವರ್ಷ ಏನ್ ಮೆರವಣಿಗೆ ಶುರು ಆಗತ್ತಲ್ರಿ ಉಳಿ ಹೋಗಿ ಮುಂದ ವರ್ಷಾನು ಹಾಕ್ತೀವ್ರಿ ವರ್ಷ.
ಹ್ಮ್ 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 ಹಾ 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 ಏನ್ರಿ ಯುವಕರ ಹೆಸರು ಏನ್ ಇಟ್ಟಿರಿ?
ಅದು ರಾಮ ಲಕ್ಷ್ಮಣ್ ರೀ.
ರಾಮ ಲಕ್ಷ್ಮಣ.
ಗಿಡ ಹಚ್ಚಿ
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ರೀ. ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡಿನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದಂತಹ ಕಾರ್ಯಕ್ರಮ ಏನಂದ್ರ, ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾಗಿದ್ದು ನಾವೆಲ್ಲರೂ ರೈತ ದೇಶದ ಬೆನ್ನೆಲುಬು ಅಂತ ಕರೆದರೆ ಅದೇ ರೈತ ನನಗೆ ಬೆನ್ನೆಲುಬಾಗಿ ನಾವು ಪ್ರೀತಿ ವಾತ್ಸಲ್ಯ ಸಾಕಿ ಬೆಳೆಸಿದಂತ ಎತ್ತುಗಳು ಎನ್ನುತ್ತಾರೆ. ಅವರೇ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದ ಈರಪ್ಪ ಸಿದ್ದರಾಮಪ್ಪ ಅರಳಿಕಟ್ಟಿಯವರು. ಇವರು ಉತ್ತಮ ತಳಿಯ ಎತ್ತುಗಳನ್ನ ತೆಗೆದುಕೊಳ್ಳುವುದು ಹಾಗೂ ಮಾರಾಟ ಮಾಡುವುದನ್ನ ಇವರ ನಿತ್ಯದ ಕಾಯಕವಾಗಿದೆ. ಅಂತಹ ವ್ಯಕ್ತಿಯ ಪರಿಚಯವನ್ನ ಈ ವಿಶೇಷವಾದಂತಹ ಕಾರ್ಯಕ್ರಮದ ಮುಖಾಂತರವಾಗಿ ಅವರ ಒಂದು ಜೀವನದ ಕುರಿತಾದಂತಹ ಮಾಹಿತಿಯನ್ನ ಕೇಳ್ಕೊಂಡು ಬರೋಣ. ಜೊತೆಗೆ ನಿಮಗೂ ಕೂಡ ಉತ್ತಮ ತಳಿಯ ಎತ್ತುಗಳು ರಾಸುಗಳು ಸಿಗಲಿ ಅನ್ನುವ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡಾಕತ್ತೀವಿ. ಅದಕ್ಕೋಸ್ಕರ ಯಾರು ಕೂಡ ಮಿಸ್ ಮಾಡಬೇಡ್ರಿ. ನಮ್ಮ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಊರಿನಲ್ಲೂ ಯಾವುದೇ ಜಾತ್ರಾ ಉತ್ಸವಗಳು ಆಗಿದ್ರ ಅವುಗಳನ್ನ ನಮ್ಮ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗನ್ನ ನಮ್ಮ ಊರಿನ ಮುಲ್ಲಾನ ಓಣಿಯ ತಳದ ಕರಿಯಮ್ಮ ದೇವಾಲಯದಿಂದ ಪ್ರಾರಂಭ ಮಾಡೋಣ. ಮತ್ತೆ ತಡ ಮಾಡೋದು, ಬರೀ ಈರಪ್ಪ ಅರಳಿಕಟ್ಟಿಯವರನ್ನ ಭೇಟಿಯಾಗೋಣಂತ. ಈರಪ್ಪ ಅರಳಿಕಟ್ಟಿಯವರ ಮನೆ ಕಡೆಗೆ ನಾವು ಬಂದೇವಿ. ಈ ಕಡೆ ಭಾಗದಲ್ಲಿ ನೋಡಿದಾಗ ನಿಮ್ಗೆ ಸಾಕಷ್ಟು ಎತ್ತುಗಳು ನೋಡಂದ್ರ ಪ್ರತಿ ವರ್ಷ ಈರಪ್ಪ ಅರಳಿಕಟ್ಟಿಯವರು ಉಳವಿ ಜಾತ್ರೆಯನ್ನ ಮಾಡ್ತಾರ.
ವಿಶೇಷತೆ ನೋಡಕ್ ಸಿಗ್ತಾವು
ಒಂದು ಹದಿನೈದರಿಂದ ಇಪ್ಪತ್ತು ಜೋಡಿ ಎತ್ತುಗಳನ್ನ ತೆಗೆದುಕೊಂಡು ಉಳವಿ ಜಾತ್ರೆಯನ್ನ ಇವರು ಮಾಡ್ತಾರ. ಅಂದ್ರ ಇವರು ಕೂಟಾಗ ಊರಿನ ಕುಟುಂಬ ಸಮೇತರಾಗಿ ಎಲ್ರೂ ಎಂಟು ದಿವಸಗಳ ಮುಂಚಿತವಾಗಿಯೇ ಉಳವಿ ಜಾತ್ರೆಗೆ ಹೋಗ್ತಾರ. ಆ ಉಳವಿ ಜಾತ್ರೆಯನ್ನ ಮಾಡುವಂತ ಪ್ರಮುಖ ಎತ್ತುಗಳು ಇಲ್ಲದಾವ್ ನೋಡ್ರಿ. ರಾಮ ಲಕ್ಷ್ಮಣ ಅಂತವ್ರ ಕೊಡ್ತಾರ.
ಅಂತ ಹೇಳಿ ಎರಡು
ಅವ್ರನ್ನ ಕೇಳ್ಕೊಂಡ್ ಬರೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಸರ್.
ಉಳವಿ ಜಾತ್ರೆ ಜೋರ್ ಐತಿ?
ಹಾ, ವರ್ಷಾನ್ಕಿಂತ ಈ ವರ್ಷ ಮತ್ತ್ ಜೋರ್ ಐತ್ರಿ.
ಜೋರ್ ಐತಲ್ರಿ.
ಹಾ,
ಈಗ ನಾವು ಈರಪ್ಪ ಅರಳಿಕಟ್ಟಿ ಅವರನ್ನ ಮಾತಾಡ್ಸಕಂತ ನಮ್ಮೊಂದಿಗೆ ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದ ಊರಿನಲ್ಲಿ ಅರಳಿಕಟ್ಟಿ ಈರಪ್ಪ ಅಂತೇಳಿನೇ ಚಿರಪರಿಚಿತರು.
ಸ್ನೇಹಿತರೆ ಹೇಳಿ ಹೊಂಟೆ.
ಇವರು ನಮ್ಮ ಜೊತೆಗೆ ಅದಾರ. ಅವ್ರನ್ನ ಕೇಳ್ಕೊಂಡ್ ಬರೋನು. ಈ ಒಂದು ಪಯಣದ ಕುರಿತಾದಂತ ಮಾಹಿತಿಯನ್ನ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಮಗೆ ತಿಳಿಸ್ಕೊಡ್ತೇನೆ. ಅವ್ರು ನಡೆದು ಬಂದಂತ ಹಾದಿಯನ್ನ. ಸರ, ಸರ್, ಇವತ್ತಿನ ಕಾಲದೊಳಗಡೆ ಎತ್ತುಗಳನ್ನು ಇದರ ಕುರಿತಾದಂತ ನಮಗ್ ಮಾಹಿತಿಯನ್ನ ಕೊಡ್ರಿ.
ಸರ್ ಮೊದಲಂಗ ರೈತರಿಗೆ ಎತ್ತುಗಳು ಕಟ್ಟೋದು ಕಡಿಮೆ ಆಗೈತ್ರಿ ಒಟ್ಟು.
ಹಾ.
ಈಗ ಏನೈತಿ ಟ್ರಾಕ್ಟ್ರು ಇವೇನು ಬಂದ್ವಲ್ರಿ ಮಿಷಿನರಿ ಸಾಮಾನ ಬಂದಿಂದ ಎತ್ತುಗಳು ಕಡಿಮೆ ಆದ್ರೂ ನಮ್ಗೆ ಏನೈತಿ, ನಮ್ಮ ಕಾಯಂ ವ್ಯಾಪಾರ ಐತಲ್ಲ, ನಮ್ಮ ಕಡೆಗೆ ಬಂದು ಬಂದು ಒಯ್ತಾರೆ.
ಹ್ಮ್. ಹ್ಮ್. ಒಯ್ತಾರೆ. ಎಲ್ಲಿ ಮಠ ಕಲ್ತೀರಿ?
ಸಾಲಿ ಕಲ್ತಿಲ್ರಿ.
ಸಾಲಿ ಕಲ್ತಿಲ್ಲ.
ಇಲ್ಲ, ನಮಗೂ ಅವಾಗ ಒಟ್ಟು ಬಡತನದು ಇತ್ತು.
ಓ, ಸಾಲಿ. ಹ್ಮ್.
ಅಪ್ಪಾರು ಹಮಾಲಿ ಕೆಲಸ ಮಾಡ್ಕೊಂತ ಹೈನುಗಾರಿಕೆಯಿಂದ ಜೀವನ ಸಾಗ್ಸ್ಕೊಂತ ಬಂದ್ವಿ.
ಹ್ಮ್.
ಹಂಗ ನಾವು ಜೀತ ಹಿಡ್ಕೊಂತ ಬಂದು ಹೊಲಮನಿನೂ ಮಾಡಿದ್ವಿ.
ಹ್ಮ್. ಹ್ಮ್.
ಅದೇನೇನಾಗಿ ದಂಧೆಗೆ ಹೊರಬಿದ್ವಿ. ಅದೇನೋ ಬಸವಣ್ಣ ಯಶಸ್ವಿ ಮಾಡಿದ.
ಹಾ, ಬಸವಣ್ಣ ಯಶಸ್ವಿ ಅನ್ಕೊಟ್ಟ ಕಾಣಿಸಿದ ಈ ಕೆಲಸದೊಳಗ ನಿಮ್ಗೆ.
ಹ್ಞೂ ಕೊಟ್ಟ. ಹ್ಞೂ ಹ್ಞೂ ಒಂದು ನಾಲ್ಕೈದು ಎಮ್ಮೆ ಓಡಿದ್ರು ನಮ್ಮ ಅಪ್ಪಾರಿದ್ದಾಗ.
ಹ್ಮ್.
ಅವರು ಹಮಾಲಿ ಕೆಲಸ ಅದನ್ನೇನು ಜೀವನ ಸಾಗ್ಸ್ಕೊಂತ ನಮಗೂ ದೊಡ್ಡವ್ರು ಮಾಡಿದ್ರು.
ಹ್ಮ್ ಹ್ಮ್
ಆ ತಾಯಿಂದ ನಾವು ಜೀತಾನ್ ದುಡಿದ್ವಿ, ಎಲ್ಲ ಮಾಡಿದ್ವಿ.
ಹ್ಮ್ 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 ಹ್ಮ್
ಜೀತ ಬಿಟ್ಟ ಮ್ಯಾಲ ಮಾರ್ಕೆಟ್ ಹಮಾಲಿಗೆ ಅದು ಹೋದ್ರಿ.
ಹ್ಮ್ ಈಗ ಜೀತ ಅಂದ್ರ ಇದ ಊರಾಗ ಇದ್ರನ ಜೀತಕ್ಕ?
ಹ್ಞೂ, ಇದ ಊರಾಗ ಈ ಈ ಶಾಂಬೂರ್ ಕುಲಕರ್ಣಿ ಅವ್ರ ಮನ್ಯಾಗ ಇದ್ದು ರೀ.
ಹಾ ಹಾ ಎಷ್ಟು ವರ್ಷ ಮಾಡ್ರಿ?
ಅಲ್ಲೇ ಹತ್ತು ವರ್ಷ ಇದ್ದೆ ರೀ.
ಹತ್ತು ವರ್ಷ ಜೀತ ಮಾಡ್ರಿ.
ಹ್ಞೂ ಹ್ಞೂ ಫಸ್ಟ್ ಇದ್ದಿದ್ದು ಹದಿಮೂರು ನೂರು ರೀ ಒಂದು ವರ್ಷಕ್ಕೆ.
ಬಾ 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 ಬಾ. ಹೆಂಗೆ ಒಂದ್ ವರ್ಷಕ್ಕೆ ಹದಿಮೂರ್ ನೂರು ರೂಪಾಯಿಗೆ.
ಹ್ಞೂ ಆಮ್ಯಾಗ ಹಂಗೆ ಅಟಟ್ ಏರ್ಕೊಂತ ಹೋಗಿ ಹತ್ತು ವರ್ಷಕ್ಕೆ ಹತ್ತು ಸಾವಿರ ಪಗಾರ ಆತ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ನು ಮತ್ತೆ ಇನ್ನ ಅದನ್ನ ಬಿಟ್ಟು ಮಾರ್ಕೆಟಿಗೆ ಹೋಗಿ ಹಮಾಲಿ ಹೋದ್ರಿ.
ಹ್ಮ್.
ಹಮಾಲಿ ಹೋಗಿ ಮಟ್ಟ ಅಂದ್ರೆ ಅದು ಇನ್ನೇನು ದುಡ್ಕೊಂಬಂದು ಎರಡು ಎತ್ತು ತೊಗೊಂಡ್ರಿ ನಮ್ಮ ಓಣ್ಯಾಗ ಗಾಣಿಗ್ಯಾರು.
ಗಾಣಿಗರು ಎತ್ತುಗಳನ್ನ ತಗೊಂಡ್ರಿ.
ಹ್ಞೂ ಹ್ಞೂ ಏಳು ಸಾವಿರ ಎರಡು ನೂರು ಕೊಟ್ಟು ಜೊತೆಗೆ.
ಹ್ಮ್ ಹ್ಮ್. ಹ್ಮ್
ಅವು ಕೂಡ್ರಿಂದ ಅವೇನು ಬಸವಣ್ಣ ಮನೆಗೆ ಬಂದ್ವಲ್ರಿ, ಅವಾಗಿಂದ ನಮ್ಮ ಮನ್ಯಾಗ ಬಸವಣ್ಣ ತಪ್ಪಿಲ್ಲ, ಈಗ ತಪ್ಪಿಲ್ಲ.
ಹ್ಮ್. ಬಸವಣ್ಣ ಇವತ್ತಿನವರೆಗೂ ತಪ್ಪಿಲ್ಲ. ಹ್ಮ್ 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 ಈಗ ಎಷ್ಟು ಎತ್ತುಗಳನ್ನ ಕಟ್ತೀರಿ?
ಈಗ ಹಂಗಾರಿ ನಮ್ಮ ದಿನ ಕಡಿಮೆ ಅಂದ್ರೆ ಒಂದು ಐದಾರು ಜೋಡಿ ಅಂತಿ ಕಾಯಂ ಇರ್ತಾವ್ರಿ.
ಕಾಯಂ ಇರ್ತಾವ.
ಹಾಂ, ಒಂದು ಹದಿನೈದು ಆಗಿರ್ತಾವೆ, ಒಂದು ಹತ್ತು ಜೊತಿ, ಎಂಟು ಜೊತಿ, ಆರು ಜೊತಿ ಹಿಂಗೆ.
ಹ್ಮ್ ಹ್ಮ್ ಏನು ಶಿಕ್ಷಣದ ಕಡೆ ಗಮನ ಕೊಡ್ಲಿಲ್ಲ, ಆಗ್ಲಿಲ್ಲ ಬಡತನದಿಂದ.
ಎಲ್ಲಿ ಬರ್ತಾಯಿಂದ ಅದೇನು ನಮ್ಗೆ ಅದು ನಾವು ಶಿಕ್ಷಣ ಅದು ಸಾಲಿ ಕಲ್ತಿಲ್ಲ ಅಂದ್ರೂ ನಮ್ಗೆ ಇದ್ರಾಗ ಬಸವಣ್ಣ ಅಷ್ಟು ತಲೆ ಕೊಟ್ಟಾರಿ ನಮಗೆ.
ತಲೆ ಕೊಟ್ಟ.
ಹ್ಞೂ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟ.
ಹಾ ಹಾ ಶಕ್ತಿ ಕೊಟ್ಟ.
ಹ್ಞೂ ಹ್ಞೂ
ಬಸವಣ್ಣನ ಒಂದು ಸೇವೆ ಮಾಡೋದು ಹೆಂಗ ಅನಸುತ್ತೆ?
ಇದು ಭಾಳ ಒಳ್ಳೇದು ರೀ.
ಹ್ಮ್.
ಬಸವಣ್ಣ ಶಿವ ಮಾಡಿದ್ರೊಳಗೆ ಏನು ನಮ್ಗೆ ಕಡಿಮೆ ಇಟ್ಟಿಲ್ಲ ರೀ. ಮತ್ತು ಅವ್ನ ಶಿವ ಮಾಡಿಲ್ಲ ಅಂದ್ರೆ ಏನು ಅಷ್ಟು ಭಾಳ ಕೊಟ್ಟಾನ್ರಿ.
ಕಡಿಮೆ ಏನಿಟ್ಟು ಈಗ ಅಷ್ಟೇ ಸಮೃದ್ಧಿ ಐತಿ ಅಂತ ಹೇಳ್ತೇವೆ. ಹಾ,
ನಾವು ವ್ಯಾಪಾರ ಮಾಡತ್ತಿಂದಂಗೆ ನಮ್ಗೇನು ಕಡಿಮೆ ಮಾಡಿಲ್ಲ ರೀ ಬಸವಣ್ಣ.
ಕಡಿಮೆ ಮಾಡಿಲ್ಲ.
ಎಲ್ಲಾರು ಕೊಮ್ ಮಾಡ್ರವ್ರು ಕೇಡ್ ತಪ್ಪಿದ್ದಂತಾರ, ನಮ್ಗೇನು ಹಂಗಾಗಿ ಉಳಿ ಬಸವಣ್ಣ ಪುಣ್ಯದಿಂದ ನಮಗೆಲ್ಲ ಆರಾಮ ಐತ.
ಹ್ಮ್. ಇನ್ನೊಂದು ಕೇಳ್ಪಟ್ಟೆ ನಾನು, ಉಳವಿ ಬಸವಣ್ಣ ಅಂತ ನೀವು ಪ್ರತಿ ವರ್ಷ ಉಳವಿ ಬಸವಣ್ಣನ ಜಾತ್ರೆ ಅತ್ಯಂತ ಅದ್ದೂರಿಯಿಂದ ಮಾಡ್ತೀರಂತ.
ಹ್ಞೂ ಅಂದ್ರೆ ನಾವು ಫಸ್ಟ್ ನಮ್ಮ ಮನ್ಯಾಗ ಕಮ್ತಿದ್ದಿದ್ದಿಲ್ಲ.
ಹ್ಮ್.
ನಮ್ಮ ಓಣ್ಯಾಗ ಗಾಣಿಗ್ಯಾರ ಮಂದಿ ಇದಕ್ಕೆ ಹೋಗ್ತಿರ್ತಾರೆ ಉಳಿಗೆ, ಅವ್ರು ಕೂಡ ಬಸ್ನ್ಯಾಗ ಹೋಗ್ಯಾರ ನಾ.
ಹಾ ಹಾ
ಮತ್ತು ನಾವು ಎತ್ತಿನ ಕಡೆಗೆ ಇದ್ವಲ್ಲ, ಅವಾಗ ಎತ್ತ ಅದನ್ನ ನೋಡಿ ಖುಷಿ ಅವ್ನು ಬೇಡ್ಕೊಂಬಂದಿದ್ದೆ.
ಹ್ಮ್ ಹ್ಮ್
ಅವ ನಾಲ್ಕೈದು ವರ್ಷಕ್ಕೆ ನಮ್ಮ ಚಕ್ರ ಹೊಣತ್ರಿ ಅಲ್ಲಿ.
ಹ್ಮ್ ಹ್ಮ್ ನಮ್ದು ಚಕಣ್ಣಿನ ಸನ್ನಿಧಾನಕ್ಕೆ ಬರ್ಲಿ ಅಂತ ಹೇಳಿ.
ಅಲ್ಲಿ ನಮ್ಮ ಉಳಿ ಬಸ್ ಹ್ಞೂ ಬರ್ಲಿ ಅಂತ ಹೇಳ್ರಿ.
ಹ್ಮ್ ಹ್ಮ್
ಆ ಪ್ರಕಾರ ನಾಲ್ಕೈದು ವರ್ಷಕ್ಕೆ ನಮ್ಮದು ಚಕ್ರ ಹೊಂಟ್ರಿ ಅಲ್ಲಿ.
ಕೊಟ್ಟು.
ಹ್ಞೂ ಹೊಂಟು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆತು ಗಾಡಿ.
ಹ್ಮ್ ಹದಿನೆಂಟು ಹತ್ತೊಂಬತ್ತು ವರ್ಷ ಆತು.
ಹ್ಞೂ ಆತು.
ಅಂದ್ರೆ ನೀವು ಈ ಕಾಯಕ ಮಾಡಕತ್ತ ಎಷ್ಟು ವರ್ಷ ಆತ್ರಿ ಈಗ ಸದ್ಯ?
ಯಾವ ರೀ ಒಂದು ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಆಗಿರ್ಬೇಕು.
ಹಾ,
ಹ್ಞೂ ಆಯ್ತು.
ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಆತು.
ಹ್ಞೂ ಆಯ್ತು.
ಹಾ, ಇಷ್ಟು ವರ್ಷಲಿಂತ ನೀವು ಬಸವಣ್ಣನ ಕೊಡ್ಸೋದು ತಗೊಳ್ಳೋ ಮಾಡ್ತೀರಿ?
ಹ್ಞೂ ಹ್ಞೂ ತೊಗೊಳೋದು ಕೊಡ್ಸೋದು ತೊಗೊಂಡು ಮಾಡಲ್ರಿ, ಸ್ವಂತಕ್ಕೆ ನಾವ ಖರೀದಿ ಮಾಡಿ ನಾವ ಮನ್ಯಾಗ ಕಟ್ಟಿ ಮೇಯ್ಸಿ ಕಟ್ಟಿ ಮಾರ್ತೀವಿ.
ಹ್ಮ್. ಓ, ಹಿಂಗ್ ಮಾಡ್ತೀರಿ.
ಹ್ಞೂ ಕೊಡ್ಸೋದು ತೊಗೊಂಡು ಮಾಡಕ್ಕೆ ಹೋಗ್ರಿ.
ಹಾ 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 ಹಾ. ಕೊಡ್ಸೋದು ತಗೊಳಕ್ ಮಾಡಕ್ ಹೋಗಂಗಿಲ್ಲ, ನೀವ ತಗೊಂಡ್ ಬಂದ್ ಯಾರಿಗೆ ಕೃಷಿಕರಿಗೆ ಬೇಕಂತಾರ ಇಲ್ಲಿಂದನ ತಗೊಂಡ್ ಹೋಗ್ಬೇಕು ಅವ್ರು.
ಹ್ಞೂ ಹ್ಞೂ ನಾವು ಹ್ಞೂ ನಾವು ಮನೆ ಬೇಕಂತಾರೆ ಅವ್ರು ಹ್ಞೂ ತೊಗೊಂಡು ಹೋಗಿ.
ಹ್ಮ್ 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 ಹ್ಮ್.
ಈಗ ಏನಾಗ್ಬಿಟ್ಟೈತ್ರಿ, ಈಗ ಎಲ್ಲ ಕಡೆಗೆ ನಮ್ಮ ವಾತಾವರಣ ಎಲ್ಲ ಪರಿಚಯ ಆಗೈತ್ರಿ ಜನ ರೈತರು.
ಹಾ
ಫೋನಿನ ಮ್ಯಾಗ ಫೋನ್ ಹಚ್ಚಿ ಕೇಳ್ತಾರ, ಅದಾವ ಬರ್ರಿಪ್ಪ ಅಂತ ತೊಗೊಂಡು ಹೋಗ್ತಾರೆ.
ಹಾ ಹಾ.
ಆಮ್ಯಾಗ ಇಲ್ಲಿ ಕಲಘಟಗಿ ಹೋಗ್ತೇವೆ, ನೂಲಿಗೆ ಹೋಗ್ತೇವೆ. ಹ್ಞೂ ಹ್ಞೂ ನೂಲಿ, ಕಲಗಟ್ಟಿಗೆ ರೀ, ಲಕ್ಷ್ಮೇಶ್ವರ, ಹುಲ್ಗೂರು, ಹಾವೇರಿ, ಚೊಲ್ ಚೊಲೋ ಎತ್ತು ಎಲ್ಲಿ ಯಾವ ಪ್ಯಾಟಿಗೆ ಯಾವ ಎತ್ತು ಮಾರ್ತತಲ್ರಿ, ಆ ಪ್ಯಾಟಿಗೆ ಆ ಎತ್ತು ಹೇರ್ತೇವೆ.
ಎಲ್ಲ ಸಂತಿನೂ ಮಾಡ್ತೀರಿ? ಹ್ಮ್ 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 ಹ್ಮ್. ಅಂದ್ರ ಎಂತ ತಳಿ ಎತ್ತು ಜಾಸ್ತಿ ಹೊಕ್ಕಾವ ನಮ್ ಭಾಗದಾಗ?
ಇಲ್ಲಿ ನಮ್ಮ ಕಡೆಗೆ ನೋಡ್ರಿ, ಈಗ ಹಳ್ಳಿ ಕರ ಕಡಿಮೆ.
ಹ್ಮ್.
ನಮ್ಮ ಕಡೆಗೆ ಇಲ್ಲಿ ಅಡ ಜಾತಿನ ಭಾಳ.
ಹಾ ಹಾ ಹಾ.
ಈಗ ಎಲ್ಲಾ ತರಾನು ಜವಾರಿನೂ ಮಾರ್ತೈತ್ರಿ, ಮುರ್ದಾನು ಮಾರ್ತಾವು, ಹಳ್ಳಿ ಕರಾನು ಮಾರ್ತಾವು.
ಹ್ಮ್ ಹ್ಮ್.
ಅವ್ರವ್ರ ಇಷ್ಟ, ದನ ಕಟ್ಟಾವ ಮೀಸಾವ್ರ ಅವ್ರ ಇಷ್ಟ ರೀ, ವ್ಯಾಪಾರ ಮಾಡೋರು.
ಅವ್ರ ಇಷ್ಟ, ಅವ್ರ ಇಷ್ಟದ ಪ್ರಕಾರ ನೀವು ಅವುಗಳನ್ನ ತಂದು ಸಾಕಿ ಕೊಟ್ಬಿಡ್ತೀರಿ.
ಹ್ಞೂ ಈಗ ಈಗ ಹ್ಞೂ ಈಗ ಇರ್ತಾವ್ರಿ, ಅವ್ರು ಯಾವ ಮನಸ್ಸು ಮಾಡಿರ್ತಾರ ಅವ್ರಿಗೆ ಕೊಡೋದು.
ಕೊಡೋದು.
ಹ್ಞೂ
ಎತ್ತುಗಳನ್ನ ತಗೊಳ್ಳುವಂತ ವ್ಯಾಪಾರ ಮಾಡಾಕ ಮೂಲ ಕಾರಣ ಏನು?
ನೀವು ಕಾಲ್ ರೀ, ಇಲ್ಲೇ ಶಾಂಬೂರ್ ಹೊಲ ಮಾಡ್ತಿದ್ರು ಲವಣಿ.
ಹ್ಮ್
ಎರಡು ಫಸ್ಟ್ ವರ್ಷ ಹೊಲ ಮಾಡಿದಾಗ ಅದು ಲಾಭದ ಅನಸ್ತ್ರಿ.
ಹ್ಮ್
ಅತ್ತಾಗಿಂದ ಏನಾತ್ರಿ, ಎರಡನೇ ವರ್ಷ ಲವಣಿ ಹೊಲ ಮಾಡಿದ್ವಿ.
ಹ್ಮ್.
ಅದ್ ಮಾಡೋ ಮಟ್ಟ ಅಂದ್ರೆ ಅದು ಏನೇನ ಬರಗಾಲ ಬಿದ್ದು ಬಿಡ್ತ್ರಿ.
ಹಾ, ಬರಗಾಲ.
ಹಿಂಗಾರಿನೂ ಬರಲಿಲ್ಲ, ಮುಂಗಾರಿನೂ ಪೀಕ್ ಬರಲಿಲ್ಲ ಆ ವರ್ಷ. ಈ ವರ್ಷ ಆತಲ್ರಿ, ಈಗ ಆಗೈತಲ್ಲ, ಬೀಜಾನು ಬರಲಿಲ್ಲ, ಹಿಂಗಾರಿ ಹಿಂಗಾಯ್ತು.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿದ ಕಾರಣ ಏನು ಮಾಡಿದ್ವಿ, ಒಂದ್ ಎತ್ತು ಮಾರಿ ಅವ್ರು ಲವಣಿ ಕೊಡೋರು ಸಾಲ ಕೊಟ್ವಿ.
ಓ.
ಒಂದೇ ಎತ್ತ ಉಳ್ದಿತ್ತದು. ಅದನ್ನ ಏನೇನಾಗಿ ಪ್ಯಾಟಿಗೆ ಹೋದ್ವಿ ಅದನ್ನ ಮಾರಾಕ. ಅದು ಅದನ್ನ ಮಾರಿ ಅದನ್ನ ಎತ್ತು ಮಾರಿ ಹೋಗಿ ಕಲಗಟ್ಟಿಗ್ಯಾಗ ಅದನ್ನ ಮಾರಿ ಮತ್ತೊಂದು ತೊಗೊಂಬಂದ್ವಿ.
ಹ್ಮ್.
ಅದು ಹಂಗೆ ಒಂದಕ್ಕೊಂದು ಒಂದಕ್ಕೊಂದು ಅದ್ರಾಗ ಐದ್ನೂರು ಉಳಿತು. ಅವಾಗ ಐದ್ನೂರು ಅಂದ್ರೆ ದೊಡ್ಡದು ಅವಾಗಿನ ಕಾಲದಾಗ.
ದೊಡ್ಡ. ಹ್ಮ್
ಐದ್ನೂರು ಉಳತ್ತಂದ್ರೆ ಐದು ಸಾವಿರ ಉಳ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅದು ಹಂಗೆ ಅದಕ್ಕೆ ಇದಕ್ಕೆ ಹಚ್ಕೊಂತ ಮತ್ತು ಏನು ಒಂದು ಎರಡು ತರೋದು, ಮನ್ಯಾಗ ಕಟ್ಟೋದು, ಮತ್ತು ಕೆಲ್ಸಕ್ಕೆ ಹೋಗಂಗೆ ಹೋಗೋದು, ಪ್ಯಾಟ್ ಇದ್ದಾಗ ಪ್ಯಾಟಿಗೆ ಹೋಗೋದು ಮಾಡ್ಕೊಂತ ಅದು ಏನೇನಾಯ್ತು, ನಮ್ಮ ತಮ್ಮಾರು ಬೇರೆ ಕಡೆ ಜೀತ ಇದ್ರು.
ಹ್ಮ್. ಹ್ಮ್.
ಅದು ನಮ್ಮ ಮದ್ವೆ ಟೈಮ್ಗೆ ಅವ್ರನ್ನ ಬಿಡಿಸ್ಕೊಂಡೆ.
ಹ್ಮ್.
ಅವಾಗ ಎರಡೆರಡು ಥರ ನಾ ಮಾರೋದು ಅಷ್ಟ ಒಂದು ಐದಾರು ಎಕರೆ ಹೊಲ ಮಾಡ್ಕೊಂತ ಏನ ದಂಧೆ ಮಾಡ್ಕೊಂತ ಹೊಂಟ್ರಿ.
ಹ್ಮ್.
ಅದೇನೇನಾಗಿ ನಮ್ಮ ಮದ್ವೆಗೆ ನಮ್ಮ ತಮ್ಮಾರ ಕೆಲಸ ಬಿಡಿಸಿದ್ವಲ್ಲ, ಅವ್ವಾರಿ ಕೇಳಿದೆ, ನನ್ನಂತಕ್ಕೆ ಎರಡೇ ತಿಂದು ರೊಕ್ಕದಾವು, ಇನ್ನಷ್ಟು ಸಂಗಡ ಇದ್ರ ರೊಕ್ಕ ತೆಗಿಸ್ಕೊಡುವ, ನನ್ನ ಅವನು ಹಾರ್ಯಕ್ಕೆ ಹೋಗೋದು ಬೇಡ, ಇಬ್ರು ಕೂಡ ಮಾಡ್ಕೊಂತ.
ಹ್ಮ್. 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 ಹ್ಮ್.
ಆ ಪ್ರಕಾರ ಮನ್ಯಾಗ ಏನು ಮಾಡಿದ್ರಿ, ಅವಾಗಿನ ಕಾಲ ಹತ್ತು ಹದಿನೈದು ಇಪ್ಪತ್ತು ಸಾವಿರ ಕೊಟ್ರೆ ಜಿತ್ತಿ ಹತ್ತು ಮನ್ಯಾಗ ಮೂವತ್ತು ನಾಲ್ಕು ಮೂವತ್ತ ನಾಲ್ಕು ಸಾವಿರ ಕೊಟ್ರಿ ಅವಾಗ.
ಹ್ಮ್. ಹ್ಮ್.
ಅದರಿಂದ ಅವಾಗ ಏನು ಮಾಡತ್ತಿ, ಎರಡು ಹೋಗಿ ನಾಲ್ಕು ಆರು, ನಾಲ್ಕು ಹೋಗಿ ಆರು ಆಗಾಕತ್ತು, ಎಂಟು ಆಗಾತು, ಅದು ಹಂಗೆ ಬೆಳ್ಕೊಂತ ಹೊಂಟು ಬಿಡ್ತ್ರಿ ನಮ್ಗೆ.
ಹ್ಮ್ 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 ಹ್ಮ್. ಬಸವಣ್ಣ ಕೈ ಹಿಡಿದ್ ಬಿಟ್ಟ.
ಅದು ಹಂಗೆ ಪೂರಾ ಅದು ಏನೇನಾಗಿ ಏನೇನಾಗಿ ಅದು ದಾವಣಿ ಹಂಗದ ಹೆಂಗ ಎಂಟು ಕಟ್ಟವ್ರು, ಹತ್ತು ಕಟ್ಟವ್ರು, ಹನ್ನೆರಡು ಹೋದ್ ಇಪ್ಪತ್ತು ಇಪ್ಪತ್ತೈದು ತನಕ ಎತ್ತು ಕಟ್ಟ ಆಯ್ತು.
ಹಾ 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 ಹಾ.
ಹಂಗೆ ಬೆಳ್ಕೊಂತ ಬಂದ್ಬಿಡ್ತ್ರಿ ಅದು.
ಬೆಳ್ಕೊಂತ. ಸರ್, ಈಗ ವ್ಯಾಪಾರಕ್ಕಂತೇಳಿ ನೀವು ಮೂಲ ಕಾರಣ ಎತ್ತುಗಳನ್ನ ತಗೊಂಡು ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು ಮಾಡಾಕತ್ತೀರಿ.
ಹ್ಞೂ ಹೌದು.
ಆ, ಇದರಿಂದ ಉತ್ಪನ್ನ ಬರಾಕತ್ತ ಹೆಂಗ?
ಏ ಉತ್ಪನ್ನ ಬಂದತ್ರಿ, ಮಾಡ್ಕೊಂಡ್ರಿ, ಆಸ್ತಿನೂ ಮಾಡ್ಕೊಂಡವ್ರಿ.
ಹ್ಮ್. ಹ್ಮ್.
ಮೂರು ಎಕರೆ ಹೊಲ ಹಿಡ್ಕೊಂಡ್ವಿ, ಮನೆ ಹಾಕ್ಸ್ಕೊಂಡ್ವಿ.
ಎಷ್ಟು ಎಕರೆ?
ಮೂರು ಎಕರೆ ರೀ ಖರೀದಿ ಹಿಡ್ಕೊಂಡ್ರಿ, ಮನೆ ಹಾಕ್ಸ್ಕೊಂಡ್ವಿ, ಗಾಡಿ ತೊಗೊಂಡ್ರಿ, ದನ ಇರಾಕ.
ಮೂರ್ ಎಕರೆ ಹ್ಮ್
ಮತ್ತೆ ಈಗ ಯಾಕ ಮೊದಲ ಆಳು ಸಿಗ್ತಿದ್ವಿ, ಹೊಡಸ್ತಿದ್ವಿ, ಎರಡೆರಡು ಇದ್ದ ನಡೀತಿತ್ರಿ.
ಹ್ಮ್.
ಮತ್ತು ಅದು ಬ್ಯಾರೆ ಗಾಡಿ ಹೇರಿಸ್ತಿದ್ವಿ, ಅದು ವರ್ಕೌಟ್ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಸ್ವಂತ ಕ್ಯಾಂಟೀನ್ ಗಾಡಿ ತೊಗೊಂಡ್ರಿ ಹದಿನಾಲ್ಕು ಫುಟಿಂದ.
ಸ್ವಂತ ತಾವು ತಗೊಂಡ್ರಿ ಅಂದ್ರೆ ಎತ್ತುಗಳನ್ನ ಹೋಗಾಕ ತಗೊಂಡ್ ಬರ್.
ಹ್ಞೂ ಸೆಕೆಂಡ್ ಹ್ಯಾಂಡ್ ರೀ. ಹಾಂ ತೊಗೊಂಬರಾಕ ಆ ಪ್ರಕಾರ ಮಾಡ್ಕೊಂಡು ನಮ್ಗೇನು ಕಡಿಮೆ ಮಾಡಿಲ್ಲ ರೀ ಬಸವಣ್ಣ.
ಹ್ಮ್ ಹ್ಮ್
ನಾವು ಹೆಂಗೆ ದುಡಿತೇವಿ, ನಾವು ಹೆಂಗೆ ಕಷ್ಟ ಬಿಡ್ತೇವಲ್ರಿ ಅಷ್ಟು ನಾವು ಫಲ ಕೊಟ್ಟ ಕೊಟ್ಟಾನ.
ಹ್ಮ್ ಕೊಟ್ಟ ಕೊಟ್ಟ
ಹ್ಞೂ ಹೊಲ ಇರೋದು ಮನೀದು ಮೂರ ಎಕರೆ ರೀ.
ಹೊ- ನಿಮ್ ಸ್ವಂತದ್ದು.
ಹ್ಞೂ ಹ್ಞೂ ಸ್ವಂತದ್ದು ರೀ. ಹೊರಗೆ ಒಂದು ಹತ್ತು ಹದಿನೈದು ಎಕರೆ ಮಾರ್ತೇವೆ.
ಹತ್ತು ಹದಿನೈದು ಎಕರೆ ಮಾಡ್ತೀರಿ.
ಹ್ಞೂ ಒಂದು ಹದಿನೈದು ಎಕರೆ ಹಾಕತ್ ನೋಡ್ರಿ ಹೊರಗೆ.
ಹ್ಮ್ ಹ್ಮ್ ಈಗ ಮೇವು ಗೀವು ಎಲ್ಲ ಹೊರಗಡೆಯಿಂದ ಏನ್ ತರಿಸ್ತೀರಾ, ಹೊಲದಾಗ ಬೆಳೆದಿದ್ರಿ?
ಇಲ್ಲಿ ನಮ್ಮ ಇಷ್ಟು ದಿನ ಏನು ಹೊಲ ಮೊದಲು ಮೂವತ್ತು ಇಪ್ಪತ್ತೈದು ಮೂವತ್ತು ಎಕರೆ ಮಾಡೋ ಮುಂದೆ ಮನ್ಯಾಂದ ಹಾಕಿತ್ತು ರೀ.
ಹ್ಮ್
ಈಗ ಹೊರಗಿಂದ ತೊಗೊಂತೇವ್ರಿ ಮಾರಾಕ.
ಮಾರಕ್ ಹೊರಗಿಂದ ತಗೊಂಡು ಇದು ಮಾಡ್ತೀರಿ.
ಹ್ಞೂ ಮಾಡ್ತೇವಿ ರೀ.
ಈ ದನದ ಸಂತಿ ಅಂತ ಹೇಳಿ ಮಾಡ್ತಾರಲ್ಲ.
ಇಲ್ಲೇ ಕಲಘಟಗಿ ಹೋಕ್ಕವ್ರಿ, ಮೂಲಿ, ಲಕ್ಷ್ಮೇಶ್ವರ ರೀ, ಹಾವೇರಿ, ಹುಲಗೂರು.
ಹ್ಮ್ ಕಲಘಟಗಿ.
ಅಂದ್ರೆ ಯಾವ ಪ್ಯಾಟಿಗೆ ಯಾವ ದನ ಮಾರ್ತೈತಿ ಆ ದನ ಇದ್ರ ಅಟ ಹಾವೇರಿಗೆ ದೊಡ್ಡ ಎತ್ತಿದ್ರ ಹಾವೇರಿಗೆ ಹೇರ್ತವ್ರಿ.
ಹ್ಮ್
ಇಲ್ಲೇ ಒಂದು ಮೇಡಮ್ ಇದ್ರೆ ಇಲ್ಲಿ ನಮ್ಮ ಪ್ಯಾಟಿ ಒಳಗ ಮಾರ್ಕೊಂತ
ಮಾರ್ಕೊಂಡು ಅಂಟರ್ ಬರೋಕ್ಕಿಂತ ಮುಂಚೆ ಎತ್ತುಗಳನ್ನ ಹೆಂಗ್ ತಗೊಂಡ್ ಹೋಗ್ತಿದ್ರಿ?
ನಡ್ಕೊಂತ ಹೋಗ್ತಿದ್ರು.
ನಡ್ಕೊಂತ ಹೋಗ್ತಿದ್ರಿ.
ಹ್ಞೂ ನಡ್ಸ್ಕೊಂತ ಹೋಗ್ತಿದ್ರು. ಅವಾಗ ಎರಡು ಮೂರು ಜೊತೆ ಇರ್ತಿದ್ರಿ.
ಹ್ಮ್
ನಾವು ಅಣ್ಣ ತಮ್ಮ ಒಂದು ಚಕಡಿಯರ್ ಹುಡ್ಕೊಂಡು ಹೋಗ್ತಿದ್ರು, ಹಿಂದೆ ಕಟ್ಕೊಂಡು ಒಟ್ಟು ಏನು ಗುದ್ದಾಡ್ಕೊಂತ ಅವ ಕಾಲು ನಡಿಗಿನ ರೀ.
ಕಾಲ್ನಡಿಗೆ ಮೂಲಕನ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ರಿ.
ಹ್ಞೂ ಅದ್ರಂತ ಒಂದು ಹತ್ತು ವರ್ಷ ಮಾಡೇವ್ರಿ.
ಹತ್ತು ವರ್ಷ ಮಾಡ್ರಿ.
ಹ್ಞೂ ನಡ್ಸೋದು ತರೋದು ಅತ್ತಾಯಿಂದ ಇದು ಆಳಿಂದ ಶಾರ್ಟೇಜ್ ಭಾಳ ಬರತ್ತಲ್ರಿ.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ಗಾಡಿ ಮಾಡಿದ್ವಿ ನಾವು.
ಗಾಡಿ. ಹ. ನಿಮ್ಮ ಕುಟುಂಬದಲ್ಲಿ ಇದ್ದೀರಿ?
ನಾವು ನಾವು ಅಣ್ಣ ತಮ್ಮ ಇಬ್ರು, ಅಪ್ಪಾರು ತೀರ್ಕೊಂಡ್ರು, ಅವ್ವಾರ ಅದಾರ.
ಹ ಹೌದು. ಹ
ನಮ್ಮ ಇಬ್ರು ಹೆಣ್ಣು ಮಕ್ಳು.
ಹ್ಮ್
ನಮ್ಮ ಮನುಷ್ಯಾಗ ಮೂರು ಮೂರು ಹೆಣ್ಣು ಒಂದೊಂದು ಗಂಡು ಮಕ್ಳು.
ಹ್ಮ್ ನಮ್ಮ ಮನಿ ಒಳಗ್.
ಅವ್ವಾರ ಹಿಡೋದು ಹನ್ನೆರಡು ಮಂದಿ ಇದಾರೆ. ಕಷ್ಟನೂ ಐತಿ, ಅಷ್ಟು ಲಾಭನೂ ಐತಿ ಇದ್ರಾಗ.
ಹ್ಮ್ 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 ಹ್ಮ್
ಎಷ್ಟು ಕಷ್ಟ ಬಿಡ್ತಾವಲ್ರಿ ಅಷ್ಟು ಲಾಭ ಐತಿ. ಅವ್ರಿಗೆ ಹೊಂದಂಗಿಲ್ರಿ. ಅವ್ರ ಏನೋ ಮಾಡಿ ಶಾಲಿ ಕಲಿಸಿ ನಮ್ಮಂಗೆ ಬೇಡ, ಅವ್ರು ಒಂದೊಂದು ಉದ್ಯೋಗಕ್ಕೆ ಹಚ್ಚಿ ಕೈ ಬಿಡ್ಬೇಕು ಅನ್ನೋದು ಆಸೆ ಐತಿ.
ಹ್ಮ್ ಹ್ಮ್ ಕೈ ಬಿಡೋಕೆ. ಹ್ಮ್
ಅವ್ರಿಗೆ ಇಷ್ಟ ಅದ್ ಮುಂದೆ ಅವ್ರ ಹಣೆ ಬರ್ದಾಗ ಏನೈತಿ ಹೇಳಕ್ ಬರಲ್ಲ.
ಜೊತೆಗೆ ಈ ಉಳವಿ ಜಾತ್ರೆಗೆ ಹೋಗ್ಬೇಕಾದ್ರ ನಿಮ್ಮ ಎತ್ತುಗಳಿಗೆ ಆ ಕೊಂಬಿಗೆ ಹಾಕುವಂತ ಆಭರಣವನ್ನ ತಯಾರು ಮಾಡ್ರಿ ಅಂತ, ಅದ್ರ ಕುರಿತು ನಮ್ಗೆ ಒಂದ್ ಸ್ವಲ್ಪ ನಮ್ಮ ಸ್ನೇಹಿತರಿಗೆ ಮಾಹಿತಿ ಕೊಡ್ರಲ್ಲ.
ಹ್ಞೂ ಹೌದ್ರಿ. ಅಂದ್ರೆ ಹೆಂಗದ ಸರ, ಈಗ ನಮ್ಮ ಹೊಲ ಇದ್ದಿದ್ದಿಲ್ಲ ಹೊಲ ಹಿಡ್ಕೊಂಡ್ವಿ, ಮನಿ ಇದ್ದಿದ್ದಿಲ್ಲ ಮನಿ ಆತು, ಗಾಡಿ ಬೇಕಂದ್ ಗಾಡಿ ತೊಗೊಂಡ್ವಿ, ಎಲ್ಲ ಆಯ್ತು.
ಹ್ಮ್ ಹ್ಮ್ ಹ್ಮ್
ಬರೀ ನಮ್ಮ ಆಸೆನ ನೋಡ್ಕೊಂಡು ಒಂದು ಅವ್ಕುರ್ದು ಸೋಕಿ ಅವ್ಕುರ್ ಪ್ರೇಮ ನೋಡ್ಬೇಕು ಅನ್ನೋದು ಒಂದು ಆಸೆ ಹುಡುಕ್ರಿ.
ಹಾ ಹಾ ಹಾ
ಅದು ಮಾಡಿಸ್ಬೇಕಲ್ಲ, ನಮ್ಗೆ ಸಾಕು ಬಸವಣ್ಣ ನಮ್ಗೆ ಇಷ್ಟ ಕೊಟ್ಟಾನ, ಎಷ್ಟು ಕೊಟ್ಟರು ನಮ್ಗೆ ಕಡಿಮೆ ಆಗಂಗಿಲ್ಲ, ಇನ್ನೂ ಕೊಟ್ಟರು ನಮಗೆ ಬೇಕಾ ಅನಸ್ತೈತಿ ಅನ್ನೋದಕ್ಕೆ ರೀ.
ಹ್ಮ್
ಅದೇನೇನು ಬಸವಣ್ಣ ಪುಣ್ಯದಿಂದ ಅವಾಗ ಏನೋ ತಲ್ಯಾಗ ಬಂತ್ರಿ, ಅದು ತೊಗೊಂಡು ಬಂಗಾರ ತೊಗೊಂಡು ಅವ್ನು ಇಪ್ಪತ್ತೊಂದು ತೊಲಿ ಬಂಗಾರ ತೊಗೊಂಡು ಕೊಡೆನ್ಸ್ ಮಾಡಿಸಿದ್ರಿ ನಾವು.
ಹ್ಮ್ ಇಪ್ಪತ್ತೊಂದ್ ತೊಲಿ ಕೊಡನ್ಸ್.
ಹ್ಞೂ ಹ್ಞೂ
ಈ ಕೋಡನ್ಸ್ ಅಂತ ಕರಿತೇವೆ ಕೊಂಬಿಗೆ ಹಾಕುವಂಥದ್ದು ಆಭರಣಕ್ಕೆ ಕೋಡನ್ಸ್.
ಹ್ಞೂ ಕೊಂದು ಹಾಕೋದು. ಹ್ಞೂ ಹ್ಞೂ
ಮತ್ತ ಅದು ಆ, ಕಡಗನು ಅವು ಎಷ್ಟು ತೊಲಿ ಹೋದವ್ರು?
ಅವು ಬೆಳ್ಳಿ ಕಡಗ ಮಾಡ್ಸೇವ್ರಿ. ಅವು ಅರ್ಧ ಕೆ ಜಿ ಬೆಳ್ಳ್ಯಾಗ ನಾಲ್ಕು ಕಡಗ ಮಾಡ್ಸೇವ್ರಿ.
ಅರ್ಧ ಕೆಜಿ ಬೆಳ್ಳಿ ಒಳಗ್ ನಾಲ್ಕು ಕಡಗ.
ಹ್ಞೂ ನಾಲ್ಕು ಎಲ್ಲ ನಾವು ಆಸ್ತಿ ಬೇಕು ಮನಿ ಬೇಕಂತ ಮತ್ತು ಅವ್ಕುರ್ ಪ್ರೇಮ ನೋಡೋರು ಯಾವಾಗ.
ಹ್ಮ್ ಹ್ಮ್ ಕೆಜಿ ಬೆಳ್ಳಿ ಒಳಗಡೆ ನಾಲ್ಕು ಕಡಗ ನೋಡಿ ಸ್ನೇಹಿತರೆ.
ಹ್ಞೂ
ಅದಕ್ಕ ರೈತರು ಅಂತ ಅಂದಾಗ ಅವ್ರು ಸಾಕುವಂತ ಪ್ರಾಣಿಗಳಿಗೆ ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಆ ನೋಡ್ಕೊಂಡು ಅವುಗಳನ್ನ ಸಾಕ್ತಾರ ಅನ್ನೋದಕ್ಕ ಈರಪ್ಪ ಅರಳಿಕಟ್ಟೆ ಅವರ ಸಾಕ್ಷಿ ಅನ್ಬೋದು. ಇದ್
ನಮ್ಮಂತ ಒಂದು ಹದಿನೈದಾರ ಶುರು ಆಗತ್ತೆ ನೋಡ್ರಿ. ಹದಿನೈದರಿಂದ ರೀ ಗಾಡಿಗೆ ಬಣ್ಣ ಹಚ್ಚೋದು ರೀ, ಆ ಹೊಟ್ಟೆ ಮೇವು ಅಷ್ಟೇ ರೀ, ಮೇವು ಕೀಳೋದು, ಎತ್ತಿಗೆ ಒಣಗಿಸೋದು, ಪೆಂಡಿ ಕಟ್ಟೋದು, ಆ ಟಾವಿ ಒಣ ಮಟಾನ ಹದಿನೈದು ಆಗದ್ರಿ.
ಹ್ಮ್ ಹ್ಮ್
ಅದು ಸಣ್ಣ ಹದಿನೈದು ಅನ್ನಕರಿ ಏನ್ರಿ ಸಾ ನೋಡ ಬರ್ತದ್ರಿ.
ಹ್ಮ್
ಮತ್ತು ಶುರು ನೋಡ್ರಿ ಈಗ ಇಷ್ಟು ಗುದ್ದಾಡತ್ತಂದ್ರೆ ಈಗ ಆರನೇ ತಾರೀಕಿನ ನಾಲ್ಕು ದಿನದಾಗ ಇನ್ನೂ ರೆಡಿ ಆಗೋಲ್ಲ ಏನು ಕೆಲಸ.
ಹಾ, ಈಗೆಲ್ಲ ಬಣ್ಣ ಗಿಣ್ಣ ಎಲ್ಲ ಹೊಡೆದು ಇಟ್ಬಿಟ್ರಿ ಚಕಡಿಗದು.
ಹಿಂಗೆ ಆಕ್ಕದ. ಹ್ಞೂ ಹ್ಞೂ ಬಣ್ಣ ಹಚ್ಚಾತ್ತಾವ್ರಿ ಇನ್ನೂ ಹುಡುಗರು.
ಹ್ಮ್, ಹುಡುಗರು ಹಚ್ಚಾತಾರ.
ಹ್ಞೂ ಹುಡುಗರು ಹಚ್ಚಾತ್ತಾರ ನೋಡಿ.
ಆ, ಈ ಊರೊಳಗ ಮೆರವಣಿಗೆ ಮಾಡ್ತೀರ ಅಂತ ಹೇಳ್ತಿದ್ರು.
ಹ್ಞೂ ಮೊದಲ ಹಂಗೆ ಹೋಗ್ತಿದ್ವಿ ರೀ.
ಹ್ಮ್
ಅದೇನೋ ದೀಪಾವಳಿ ಆಗೋದು ಮಾಡೋದು ಬ್ಯಾಡ ಪಟಾಕ್ಷಿ ಹಚ್ಚೋದು ಗದ್ಲಾಗ ಆತ್ರಿ ಅವು.
ಹ್ಮ್
ಅವನ್ನೆಲ್ಲ ಬಿಟ್ಟು ಏನು ಮಾಡತ್ರಿ, ಉಳಿ ಹೋಗೋ ಮುಂದೆ ಬಸವಣ್ಣ ಪ್ರೇಮ ನೋಡುದ್ರಪ್ಪ ವರ್ಷಕ್ಕೊಮ್ಮೆ.
ಹ್ಮ್ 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 ಕೊಲ್ಲಾರ ಚಕಡಿ ಹೊಡ್ಕೊಂಡು ಹೋಗ್ತೀರಿ.
ಹ್ಞೂ ಹ್ಞೂ ಕೊ ಚಕ್ಡಿ ಕೊಲ್ಲಾರಿ ಕಟ್ಟಂಗಿಲ್ಲ ರೀ ಈಗ.
ಹ್ಮ್, ಈಗ ಕಟ್ಟಂಗ.
ಯಾಕೆ ಹಾಂ ಎಲ್ಲ ಮುಡ್ಕೊಂಡ್ ಕಟ್ತಾವ್ರಿ ಕೊಲ್ಲರಿ.
ಹ್ಮ್, ಕೊಲ್ಲಾರ.
ಇಲ್ಲಿ ಯಾಕ ಈಗ ಬ್ಯಾಸ್ಗೆ ಇಲ್ರಿ, ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಕಟ್ಟಂಗಿಲ್ಲ.
ಹ್ಞೂ
ಈಗ ಚಕಡಿ ಎಷ್ಟು ಚಕಡಿ ತಗೊಂಡ್ ಹೋಗ್ತೀರಿ ಅಲ್ಲಿ ಊರ್ಲಿಂತ್ರ?
ಊರಿಂದ ನಮ್ಮ ಹೋದ ವರ್ಷ ಎರಡು ಹೋಗಿದ್ರು ರೀ, ಈ ವರ್ಷ ಒಂದ ಹೊಂಟೈತ್ರಿ.
ಹ್ಮ್
ಆಮ್ಯಾಲ ನಮ್ಮ ಊರಾನು ಚಕ್ಡಿ ಭಾಳ ಹೊಕ್ಕವ್ರಿ.
ಹಾ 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 ಹಾ
ನಮ್ಮ ಊರ್ ವತಿಯಿಂದ ಒಂದು ಹತ್ತು ಹದಿನೈದು ಗಾಡಿ ಹಾಕ್ಕವ್ರಿ.
ಹತ್ತು ಹದಿನೈದು ಗಾಡಿ, ಹತ್ತು ಹದಿನೈದು ಗಾಡಿ ತಗೊಂಡು ಅಂದ್ರ ಈಗ ನಿಮ್ ಮೆರವಣಿಗೆ ಜೊತೆಗೇನ ಬ ಬರ್ತಾರ?
ಹ್ಞೂ ಚಕ್ಡಿ ಹೊಕ್ಕವ್ರಿ. ಹ್ಞೂ ಬರ್ತಾರೆ, ಬರೋ ನಮ್ಮ ನಮ್ಮ ಹುಡುಗರು ಬರ್ತಾರ್ರಿ.
ಹ್ಮ್
ಮತ್ತು ಅವ್ರಿಗೆ ಹೆಂಗೆ ಹೆಂಗೆ ಟೈಮ್ ಸಿಗತ್ತೆ ನೋಡ್ರಿ, ಅವ್ರು ಹಂಗೆ ಕೊಳಗಟ್ಕೊಂಡು ಮುಂದೆ ಹೊಕ್ಕಾರ, ನಮ್ಕೆ ಹಿಂದೂ ಬರ್ತಾರ.
ಹ್ಮ್ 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 ಎಲ್ಲಾ ಕುಟುಂಬ ಸಮೇತ ಹೋಗ್
ಹ್ಞೂ ಇಲ್ಲಿ ನಾವು ಅವ್ರ ಮನ್ಯಾಗ ಇರ್ತೇವೆ, ನಾವು ಹೋದ್ರೆ ಅವ್ರ ಮನ್ಯಾಗ ಇರ್ತೇವೆ.
ಅವ್ರ ಮನ್ಯಾಗ ಒಬ್ರಿಗೊಬ್ರು ಬೇಕಾಗ್ತತೆ ಅಂತ.
ಹ್ಞೂ ಮತ್ತೊಂದು ಮನ್ತ್ಯ ಬೇಕಲ್ರಿ ಒಬ್ರ ಮನ್ಯಾಗ.
ಬರೀ ಉಳವಿ ಜಾತ್ರೆ ಒಂದ ಮಾಡ್ತಿರೋ ಏನ್ ಬೇರೆ ಬೇರೆ ಜಾತ್ರೆಗಳನ್ನ ಮಾಡ್ತಿರೋ?
ಫಸ್ಟ್ ಉಳಿ ಜಾತ್ರೆನ ಬರ್ತೈತ್ರಿ ನಮಗೆ.
ಹ್ಮ್
ಉಳಿ ಜಾತ್ರೆ ಮಾಡಿ ಬಂದು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಶಿಸ್ನಾಳ್ ರೀ.
ಹ್ಮ್ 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 ಹ್ಮ್
ಶಿಸ್ನಾಳ್ ಜಾತ್ರೆ ಮುಗ್ಸ್ಕೊಂಡ್ ಬಂದ್ವಿ ಅಂದ್ರೆ ಮುಂದೆ ದಾವಣಹಳ್ಳಿಗೆ ಎಲ್ಲ ಮುಗಿದ್ರಿ.
ಎಲ್ಲ ಮುಗುಡುದು
ಹ್ಞೂ ಇವು ಲೋಕಲ್ ಜಾತ್ರೆ ಏನಕ್ಕೆ ಯಾವ ಏನಕ್ಕೆ ಅದು ಹೋಗುದು ಬರೋದು ಅಂಕೆ ಅದು ಇರ್ಬೋದು.
ಇದ್ದ ಇರ್ತೈತಿ.
ಹ್ಞೂ ಅತ್ಯಂತ ಹ್ಞೂ ಅದ್ರೊಳಗೆ ಮಾಡೋದು ಉಳಿ ಜಾತ್ರೆ, ಎಲ್ಲಮ್ಮ ಗುಡ್ಡ ಶಿಸ್ನಾಳ್.
ಇವ ಅತ್ಯಂತ ಅದ್ದೂರಿಯಾಗಿ ಮಾಡುವಂತ ಜಾತ್ರೆಗಳೇ. ಹಾ ಹ್ಮ್
ಶಿಸ್ನಾಳ್ ಏನು ಅದು ನಮ್ಗೇನು ಅಷ್ಟಿಲ್ಲ ರೀ, ಆದರೂ ಸರಿಪಡಿಸಿ ಹೋಗುದು ಹೋಗುದ ರೀ.
ಹೋಗುದ ಶರೀಫಜ್ಜಂದ ಸೇವಾ ಮಾಡಿ ಬರುದ.
ಹ್ಞೂ ಹ್ಞೂ ಮಾಡಿ ಬರೋದು.
ಹ್ಮ್ ಅಂತ ಅಲಂಕಾರ ಮಾಡಿರ್ತೀರಿ.
ಅವಕ್ಕೇನು ಮಾಲಿ ರೀ, ಅವಕ್ಕೇನು ಬಣ್ಣ, ಅವಕ್ಕೇನು ಮಿಂಚು, ಎಲ್ಲ ಹುಡುಗರು ವ್ಯವಸ್ಥೆ ಭಾಳ ಐತ್ರಿ.
ಹ್ಮ್
ನಮ್ಮ ಹುಡುಗರು ಏನೈತ ನಾವು ಅಂತ ಏನು ಮಾಡಲ್ಲ, ಏನು ಮಾಡಿದ್ರು ನಮ್ಮ ಹುಡುಗರು ಎಲ್ಲ ಗೆಳೆಯರ ಬಳಗನ ನಮ್ಮದು.
ಹ್ಮ್ ಗೆಳೆಯರ ಬಳಗದಿಂತ್ರನ.
ಹ್ಞೂ ನಾವು ಇರೋರು ಇಬ್ರು ಅಣ್ಣ ತಮ್ಮ ಏನು ಮಾಡೋಕ್ಕಾಗಲ್ಲ ರೀ.
ಹ್ಮ್
ನಾವೆಲ್ಲ ಹುಡುಗರು ಬೆಂಬಲ ಐತೆ ಅಂತ ನಮಗೂ.
ನೀವು ಈಗ ಎತ್ತುಗಳನ್ನ ಕಟ್ಟಿದಂತ ಜಾಗ ಆಗಿರ್ಬೋದು, ನಿಮ್ಮ ಹೊಲ ಆಯ್ತು, ಮನಿ ಆತು, ನಮ್ಗೆ ತೋರಿಸ್ಕೊಡ್ರಲ್ಲ, ನಮ್ ವೀಕ್ಷಕರು ನೋಡ್ತಾರ.
ಹ್ಞೂ ನಡ್ರಿ ಹಂಗ್ರಿ, ನಡ್ರಿ ಹಂಗಾರೆ, ಇಲ್ಲೇ ಐತಿ ನೋಡ್ರಿ.
ಹಾ, ಬರ್ರಿ ಹಂಗಂದ್ರ ನೋಡ್ಕೊಂಡ್ ಬಂದ್ಬಿಡೋಣ. ಅಡ್ಡಿಲ್ಲ.
ಬರ್ರಿ ಮಾಡಿ ಇಲ್ಲಿ ಇರಾಕ್ ಮಾಡ್ತೀವಿ.
ಇಲ್ಲಿ ಇರಾಕ್ ಮಾಡ್ಕೊಂಡ್ರಿ ನೀವು ದನಕ್ಕಂತೇಳಿ ಅಲ್ಲೇ ಸಪ್ರೇಟಾಗಿ ಮಾಡ್ಕೊಂಡು ಮಾಡ್ಕೊಂಡಿರ್ತೀರಿ.
ಹ್ಞೂ ಹ್ಞೂ ಸಪ್ರೇಟ್ ದನಕ್ಕೆ ಮಾಡಿ ಇಡಕ್ರಾಗಿದ್ದಕ್ಕೆ
ಹೆಚ್ಚಾನ್ ಹೆಚ್ಚು ಕಾಲ ಕಳೆದ ಅಲ್ಲೇ ಊಟಕ್ಕಟ್ಟ ಬರೋದು.
ಅಲ್ಲೇ ರೀ ನಾವು ಊಟಕ್ಕೆ ಅಟ ಇಲ್ಲಿ ಬರೋದು. ಹ್ಞೂ
ಇಷ್ಟು ವರ್ಷದಾಗನ ಅತಿ ಹೆಚ್ಚು ಬೆಲೆಗೆ ಹೋಗ ಹೋದಂಥದ್ದು ಎತ್ತು ಯಾವ್ದಾರ ಐತೇನ್ರಿ?
ಹ್ಞೂ ಮನೆ ಕೊಟ್ಟವಲ್ರಿ ಒಂದು ತಿಂಗಳಿಂದ.
ಹಾಂ
ಇಲ್ಲೇ ಧಾರವಾಡ ಸ್ವಾಮಿಯಾರಿಗೆ ಅಂತ ಕೊಟ್ಟವ್ರಿ, ಒಂದು ಲಕ್ಷ ಒಂದು ಸಾವಿರ.
ಹಾಂ ಒಂದು ಲಕ್ಷ ಒಂದು ಸಾವಿರ ಒಂದು ಇದು ತಳಿದ್ರಿ ಅದು.
ಹ್ಞೂ ಒಂದೇ ರೀ. ಹ್ಞೂ ಅದು ಇದು ಮೂರು ಹಳ್ಳಿಕಾರದ ಒಳಗೆ ರೀ.
ಹ್ಞೂ
ನಾವು ಎರಡು ವರ್ಷ ಜಾತ್ರೆ ಮಾಡೇ ಕೊಟ್ವಿ ಮೊನ್ನೆ ಒಂದು ಲಕ್ಷ ಒಂದು ಸಾವಿರ.
ಒಂದು ಲಕ್ಷ ಒಂದು ಸಾವಿರ ಅದೇ ಹೆಚ್ಚಿಗೆ ರೇಟಿಗೆ ಹೋಗಿದ್ದು.
ಹ್ಞೂ ಹ್ಞೂ ನಾವು ಈ ರೈತಾಳಿಗೆ ಅಂದ್ರೆ ಹೆಚ್ಚು ರೀ.
ಹ್ಞೂ
ಗಾಡಾದು ಅದು ಮಾರ್ತಾವ ಬಿಡ್ರಿ, ಗಾಡ ಹೊಡಿವು ಬೇರೆ.
ಹ್ಞೂ
ಈ ಕಮ್ಟು ಬಟ್ಟಿಂದ ಅಂದ್ರೆ ಅದ ಹೆಚ್ಚು ಮಾರಂಗೆ ರೀ.
ಗಾಡ ಹೊಡಿ ಎಷ್ಟಕ್ಕೆ ಇದು?
ಅವಕ್ಕೂರ್ ಬೇರೆ ಕಟ್ಟಕ್ಕಾಗಲ್ಲ ರೀ.
ಹ್ಞೂ
ಅವು ಐದು ಲಕ್ಷ ಹೊಕ್ಕವು, ಹತ್ತು ಲಕ್ಷ ಹೊಕ್ಕವು, ನಾಲ್ಕು ಲಕ್ಷ, ಎರಡು ಲಕ್ಷ. ನಾನು ಅವು ರನ್ನಿಂಗ್ ಮ್ಯಾಗ ರೀ.
ಹ್ಞೂ ಈಗ ಹೊಲದೊಳಗಡೆ ಏನೇನು ಹಾಕಿರಿ?
ಹ್ಞೂ ಈಗೇನಿಲ್ಲ, ಜೋಳ ಹಾಕಿದ್ರು ಜೋಳಕ್ಕೆ ಹೋದವ್ರಿ.
ಹ್ಞೂ
ಈಗ ಏನು ನೀರಾವರಿ ಇದ್ದಿದ್ದು ಅವ್ರ ಕಾಯಿಪಲ್ಯ ಹೂವಿನ ಅದು ಅದಾವ.
ಹೂವನ್ನು ಹಾಕಿರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹೂವು ಕಾಯಿಪಲ್ಯ.
ಹ್ಞೂ
ಹಂಗಂದ್ರೆ ಕಾಯಿಪಲ್ಯ ಹೂವು ಇರುವಂಥ ಹೊಲಕ್ಕೆ ಹೋಗಿ ಬರೋಣ್ರಿ.
ಹೋಗಿ ಬರೋದು ನೋಡ್ರಿ. ಹ್ಞೂ ಒಂದು ಕಿಲೋಮೀಟ್ರ್ ಆಕತ್ರಿ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಕತ್ರಿ ಇಲ್ಲಿಂದ? ಒಂದು ಕಿಲೋಮೀಟ್ರ್.
ಹ್ಞೂ
ಸ್ನೇಹಿತರೆ, ಒಂದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಹೊಲಾನು ತೋರಿಸ್ತಾರೆ ಅಂತ ಹೇಳತ್ತಾರ. ಬರ್ರಿ ಹೊಲದ ಹೋಗಿ ನೋಡ್ಕೊಂಬರೋ.
ಒಳಗಡೆ ಎಷ್ಟು ಎಕರೆದಾಗ ಏನೇನು ಹಾಕಿರಿ ಈಗ?
ಹ್ಞೂ ಇದ್ರಾಗ ಟಮಾಟೆ ಹಾಕಿವ್ರಿ, ಮೂಲಂಗಿ, ಸಬ್ಬಸ್ಗಿ, ಹೂವಿನ ಗಿಡ ಹಚ್ಚೀವಿ.
ಹ್ಮ್ ಹೌದ್ರಿ, ಹೂವಿನ ಗಿಡ, ಟಮಾಟಿ ಎಷ್ಟು ಎಕರೆ ಐತ್ರಿ ಒಟ್ಟಾರೆ ಇದು?
ಹ್ಞೂ ನಾಲ್ಕು ಎಕರೆ ಕಡಿಮೆ ಐತಿ.
ನಾಲ್ಕು ಎಕರೆ ಕಡಿಮೆ.
ಸಬ್ಬಸ್ಗಿ ರೀ ಅದು.
ಹಾಂ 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 ಹಾಂ
ಮತ್ತು ಆ ಕಡೆ ಟಮಾಟೆ ಐತಿ, ಆ ಕಡೆ ಬರ್ಬರ್ತ ಮತ್ತೆ ಹೂವಿನ ಗಿಡ ಹಚ್ಚೀವಿ. ಇದು ಗಲಾಟೆ ರೀ ಇದು.
ಗಲಾಟೆ ಹೂವು.
ಹ್ಞೂ ಇದು ಒಂದು ಹದಿನಾಲ್ಕು ಹದಿನೈದು ಗುಂಟೆ ಆಗತ್ತೆ ನೋಡ್ರಿ.
ಹ್ಞೂ ಎಷ್ಟು ಹಾಕಿರಿ ಇದನ್ನ? ಹದ್ ಹದಿನಾಲ್ಕರಿಂದ ಹದಿನೈದು ಗುಂಟೆ.
ಹ್ಞೂ ಹ್ಞೂ
ದಿವಸ ಎಷ್ಟು ಹೊಡ್ತಾವ್ರಿ ಇವು?
ಅದು ದಿವಸ ಒಂದೊಂದು ಎರಡು ದಿನಕ್ಕೊಮ್ಮೆ ಅದು ಹರಿತೇವೆ.
ಎರಡು ದಿವ್ಸಕ್ಕೊಮ್ಮೆ
ಐವತ್ತು ಅರವತ್ತು ಕೆ ಜಿ, ಎಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ ಹಿಂಗೆ ಹಾಕೋದು.
ಅಲ್ಲಿ ಮಟ್ಟ ಬರ್ತಾವೆ.
ಹ್ಞೂ
ಅಂದ್ರೆ ಒಂದು ಕಡೆ ಆ ಕಡೆ ಮೂಲಂಗಿ, ಟಮಾಟೆ
ಅಂದ್ರೆ ಯಾ ಒಂದು ಹೋದ್ರು ಒಂದು ಏನಾರ ನಡಿಬೇಕಲ್ಲ ಖರ್ಚಿಗೆ.
ನಡಿಬೇಕು. ಹಾಂ ಹಾಂ ಹಾಂ
ಮತ್ತು ಎಲ್ಲ ಕೂಡ ಒಂದೇ ಮಾಡಿದ್ವಿ ಅಂದ್ರೆ ಎಲ್ಲ ಒಮ್ಮೆಲೆ ಲಾಸ್ ಆತ ನಡೆಯಲ್ಲ, ಆಳಿನ ಪಗಾರ ಎಲ್ಲ ಮೈ ಮ್ಯಾಗ.
ನಡೆಯಂಗಿಲ್ಲ. ಹ್ಞೂ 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 ಹ್ಞೂ
ಹಿಂಗಾಗಿ ಏನು ಮಾಡ್ತಾವ್ರಿ, ಒಂದೊಂದು ಪ್ಲಾಟ್. ಈಗ ಅದೊಂದು ಪ್ಲಾಟ್ ಶುಂಠಿ ಬೆಳೆ ಹಾಕ್ಯವ್ರಿ, ಅದು ಬರೋ ಮಟ್ಟ ಅಂದ್ರೆ ಆ ಕಡೆ ಮತ್ತೊಂದು ಪ್ಲಾಟ್ ನಿಗಲ ಹೊಡ್ಸೇವಲ್ಲ.
ಹ್ಞೂ ಒಳ್ಳೆ ಚ ಚಲೋ ಬಂದವ್ರಿ ಬೆಳೆ ಮಾತು.
ಹ್ಞೂ ಹೂ ಚಂದ ಬಂದವ್ರಿ ಈ ಸಲ,
ಹೂವು ಚಂದ ಬಂದೈತಿ, ಬೆಳೆ ಎಲ್ಲ ಚೆನ್ನಾಗೈತಿ.
ಚಂದ ಐತ್ರಿ.
ಹ್ಞೂ ನೀ ನೀರು ಎಷ್ಟು ಇಂಚ್ ಐತ್ರಿ ನಿಮ್ದು?
ಇದು ಎರಡೂವರೆ ಇಂಚ್ ಐತಿ ನೋಡ್ರಿ.
ಎರಡೂವರೆ ಇಂಚ್ ಐತಲ್ರಿ.
ನಮ್ಮ ಹೊಲಕ್ಕೆ ಅದಕ್ಕೆ ನೀರಿಗೆ ಕರೆಕ್ಟ್ ಐತ್ರಿ.
ಸಾಕಾಗ್ತತಿ ಸಾಕಾಗ್ತತಿ.
ಹ್ಞೂ
ಹ್ಞೂ ಇದನ್ನ ಬಿಟ್ಟು ಮತ್ತೆ ಏನಾದರೂ ಇದು ವ್ಯಾಪಾರ ವಹಿವಾಟಿಂದ?
ಅವ ಇವ್ ಬಿಟ್ಟು ಅಲ್ಲಿ ಒಣಬಿಷ ಹೊಲಗಳು ಅದಾವ್ರಿ ಇನ್ನೂ.
ಹಾಂ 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 ಎತ್ತಿನ <laughs> ಹೋಗೋದು.
ಆಮ್ಯಾಗ ಎತ್ತಿನ ಅವ್ರು ಮಾಡ್ತೇವ್ರಿ, ಒಂದೇ ಇಲ್ರಿ ನಮ್ಮ ಎಲ್ಲ ಗುದ್ದಾಡ್ಕೊಂತ ಹೋಗೋದು.
ಆದ್ರೆ ನಿಮ್ಗೆ ಹೆಚ್ಚಾನ್ ಹೆಚ್ಚು ಎತ್ತು ಹಾಂ ಅದ್ರದ ಭಾಳ.
ಹ್ಞೂ ಅದ್ರದ ಭಾಳ ರೀ. ಹ್ಞೂ ಎತ್ತಿಂದ ಭಾಳ.
ಹ್ಞೂ ಕೃಷಿ ಕೃಷಿ ಜೊತೆಗೆ ಅದನ್ನು ಎರಡೂ ಕೂಡ ಆಗೈತಿ.
ಹ್ಞೂ ಅದು ಹ್ಞೂ
ತಾಲೂಕಿ ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದ ಈರಪ್ಪ ಅರಳಿಕಟ್ಟಿಯವರ ಕುರಿತಾದಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಕಾರ್ಯಕ್ರಮದ ಮೂಲಕ ನಾವು ತಿಳ್ಕೊಂಡು ಬಂದ್ವಿ. ಜೊತೆ ಜನರಿಗೆ ಒಂದು ವಿಶೇಷವಾದಂತಹ ಸಂದೇಶವನ್ನ ಏನ್ ಕೊಡ್ತಾರೆ ಅನ್ನೋದನ್ನ ಈ ಮೂಲಕ ಕೇಳ್ಕೊಳ್ಳೋಣ. ಈಗ ಎಲ್ಲ ಸಮಸ್ತ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಹೇಳಕ್, ದುಡಿಮಿನ ದೇವ್ರಂತ ನಂಬಿದ್ರ ದೇವ್ರ ಎಲ್ಲಿ ಹೋದ್ರ ಕೈ ಬಿಡಂಗಿಲ್ಲ ರೀ.
ಹ್ಮ್ ಹ್ಮ್
ಗುಳಿ ಬಸವಣ್ಣ ಆಶೀರ್ವಾದ ಇದ್ರ ಎಲ್ಲಿ ಹೋದ್ರು ನಾವು ಕೈ ಇಟ್ಟಲ್ಲಿ ನಮ್ಗೆ ಚಿನ್ನ ಆಗೇ ಆಕೈತಿ.
ಹಾಗೆ ಆಕೈತಿ.
ಮತ್ತು ನಾವು ದುಡಿಯೋದು ಕಡಿಮೆ ಬರೋದು ಹೆಚ್ಚಿಗೆ ಅಂದ್ರೆ ಎಲ್ಲಿ ಬರಲ್ಲ.
ಹ್ಮ್ ಹ್ಮ್ ದುಡಿಮೆನೇ ದೇವರು, ಕಾಯಕವೇ ಕೈಲಾಸ.
ದುಡಿಮಿನ ದೇವ್ರು ಕೈಲಾಸ.
ನೋಡಿದ್ರಲ್ಲ ಸ್ನೇಹಿತರೆ, ಕಾಯಕವೇ ಕೈಲಾಸ ಅನ್ನುವಂತ ತತ್ವವನ್ನ ನೀವು ಪಾಲಿಸ್ರಿ. ನೀವು ಎಲ್ಲಿ ಹೋದ್ರೂ ನಿಮ್ಗ ದೇವರು ಅನ್ನವನ್ನ ಕೊಟ್ಟೆ ಕೊಡ್ತಾನ ಅನ್ನುವಂತ ಮಾತುಗಳನ್ನ ನಮ್ಗೆ ಹೇಳಿದ್ರು. ಇದಾಗಿತ್ತು ಇವತ್ತಿನ ವಿಶೇಷವಾದಂತಹ ಕಾರ್ಯಕ್ರಮ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಊರಿನಲ್ಲೂ ಕೂಡ ಬೇರೆ ಬೇರೆ ವ್ಯಕ್ತಿಗಳ ಸಾಧನೆ ಇದ್ರ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಧನ್ಯವಾದಗಳು.